ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಯಾರ್ಯಾರಿಗೆ ಫೋಟೋ ತೆಗಿಸ್ಬೇಕು ಅಂತ ಆಸೆ ಇದೆಯೋ ಬನ್ನಿ ನನ್ನ ಜೊತೆ ಅಂತ ಕರ್ಣ ಅಂದಾಗ, ಬೇಡ ಕರ್ಣ, ಫ್ಯಾಮಿಲಿ ಫೋಟೋ ತೆಗಿಸ್ತಿರೋದು, ನಾವೆಲ್ಲ ಖುಷಿಯಾಗಿರೋ ಮೂಮೆಂಟ್ನ ಕ್ಯಾಪ್ಚರ್ ಮಾಡಬೇಕು ಅಂತ. ಆದರೆ ಯಾರಿಗೂ ಅದರ ಮೇಲೆ ಇಷ್ಟನೇ ಇಲ್ಲ ಅಂದರೆ ನಾವು ತೆಗೆದು ಏನು ಪ್ರಯೋಜನವೂ ಇಲ್ಲ. ವನಜ ಅವರು ಮತ್ತು ಆಂಟಿ ಅವರು ಫೋಟೋದಲ್ಲಿ ಇಲ್ಲದೆ ಫೋಟೋ ಹೇಗೆ ಕಂಪ್ಲೀಟ್ ಆಗುತ್ತೆ ಕರ್ಣ ಅಂತಾಳೆ ಸಾಹಿತ್ಯ. ಅದರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ ಸಾಹಿತ್ಯ, ಅವರು ಏನಾದರೂ ಮಾಡ್ಕೊಳ್ಳಿ ಅಂತಾನೆ ಕರ್ಣ. ಸಾಹಿತ್ಯ ಹೇಳ್ತಿರೋದು ಸರಿಯಾಗಿದೆ ಕರ್ಣ, ಈಗ ಎಲ್ಲರೂ ಅಪ್ಸೆಟ್ ಆಗಿದ್ದಾರೆ, ಈ ಸಮಯದಲ್ಲಿ ಫೋಟೋ ತೆಗೆಸ್ಕೊಳ್ಳೋದು ಸರಿಯಲ್ಲ ಅನ್ನಿಸ್ತಿದೆ. ಖುಷಿ ಇಲ್ಲದೆ ಇರೋ ಫೋಟೋ ನೋಡಿಕೊಂಡು ನಾವು ಹೇಗೆ ಖುಷಿಯಾಗಿರೋಕ್ಕಾಗುತ್ತೆ ಹೇಳು? ಇನ್ನೊಂದು ದಿನ ಎಲ್ಲರೂ ಮೂಡು ಚೆನ್ನಾಗಿದ್ದಾಗ ನಾವು ಫೋಟೋ ತೆಗೆಸ್ಕೊಳ್ಳೋಣ ಅಂತ ನನಗನ್ಸುತ್ತೆ ಅಂತ ಅರುಂಧತಿ ಅಲ್ಲಿಂದ ಹೋಗ್ತಾರೆ. ಹಾಗೆ ಎಲ್ಲರೂ ಅಲ್ಲಿಂದ ಹೋಗ್ತಾರೆ. ಪಾಪಮ್ಮ ಮತ್ತು ಸಾಹಿತ್ಯ ಮಾತ್ರ ಅಲ್ಲಿರ್ತಾರೆ. ಸಾಹಿತ್ಯ ಬೇಜಾರಲ್ಲೇ ಅಲ್ಲೇ ಕೂರ್ತಾಳೆ. ನಂತರ ಗೋಡೆ ನೋಡ್ತಾ ಅನುರಾಧ ಹೇಳಿದ ಮಾತನ್ನು ನೆನಪು ಮಾಡ್ಕೋತಾ, ಅಂದರೆ ರಾಧಾ ಮೇಡಮ್ ಹೇಳ್ತಿರೋದು ಕರೆಕ್ಟಾಗಿದೆ, ಅಂದರೆ ನಾವು ಫ್ಯಾಮಿಲಿ ಫೋಟೋ ತೆಗೆಸ್ಕೊಳ್ಳುವಾಗ ಆಗಿದ್ದ ಗಲಾಟೆ ಆಕಸ್ಮಿಕವಾಗಿದ್ದಲ್ಲ, ಯಾರೋ ಬೇಕು ಅಂತಲೇ ಗಲಾಟೆ ಆಗೋ ಹಾಗೆ ಮಾಡಿದ್ದು. ಈ ಮನೆಯಲ್ಲಿ ಎಲ್ಲರೂ ಸಂತೋಷವಾಗಿರಬಾರ್ದು ಅಂತ ಯಾರೋ ಪ್ಲ್ಯಾನ್ ಮಾಡ್ತಿದ್ದಾರೆ. ರಾಧಾ ಮೇಡಮ್ ಹೇಳಿದ ನಿಜ, ಇದ್ರ ಹಿಂದೆ ಯಾರಿದ್ದಾರೋ ಇವತ್ತಲ್ಲ ನಾಳೆ ನಾನು ಕಂಡು ಹಿಡ್ದೇ ಹಿಡಿತೀನಿ. ಈ ಮನೆಯಲ್ಲಿ ಸಂತೋಷ ನೆಮ್ಮದಿ ಮತ್ತೆ ಬರೋ ಹಾಗೆ ಮಾಡೇ ಮಾಡ್ತೀನಿ ಅಂತಾಳೆ ಸಾಹಿತ್ಯ. ಈಚೆ ಕರ್ಣ ಮಲ್ಕೊಂಡು ಇಷ್ಟೊತ್ತಿಗೆ ಕಿಕ್ ಬಾಕ್ಸಿಂಗ್ ಸ್ಟಾರ್ಟ್ ಆಗಬೇಕಿತ್ತಲ್ಲ ಅಂತ ತಿರುಗಿ ನೋಡುವಾಗ ಸಾಹಿತ್ಯ ಸುಮ್ಮನೆ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಸಾಹಿತ್ಯ ಯಾಕೆ ನಿದ್ದೆ ಬರ್ತಿಲ್ವಾ ಅಂತಾನೆ ಕರ್ಣ. ಹಾಗೇನಿಲ್ಲ ಕರ್ಣದು, ಏನಿಲ್ಲ ಬಿಡಿ ಅಂತಾಳೆ ಸಾಹಿತ್ಯ. ಇವತ್ತಾಗಿದ್ದ ಜಗಳದ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ ಅಂತಾನೆ ಕರ್ಣ. ಇಲ್ಲ, ಅದು ನಾನು ನಿಮಗೆ ಏನೋ ಹೇಳಬೇಕಾಗಿತ್ತು ಅಂತಾಳೆ ಸಾಹಿತ್ಯ. ನನಗೆ ನೀವು ಹೇಳಬೇಕಾ, ಏನ್ರಿ ಅದು ಹೇಳಿ ಅಂತಾನೆ ಕರ್ಣ. ನಾನು ನಿಮ್ಮ ಹತ್ರ ಹೇಳೋದಲ್ಲ, ಕೇಳಬೇಕು, ನೀವು ಹೇಗೆ ರಿಯಾಕ್ಟ್ ಮಾಡ್ತೀರಾ ಅಂತ ಭಯ ಆಗ್ತಿದೆ ಅಂತಾಳೆ ಸಾಹಿತ್ಯ. ರಾತ್ರೋರಾತ್ರಿ ನನ್ನ ಮೇಲೆ ಲವ್ ಗಿವ್ ಆಗಿಲ್ಲ ತಾನೇ, I love you ಅಂತ ಹೇಳಿಬಿಟ್ರೆ ಅಂತ ಕರ್ಣ ಯೋಚನೆ ಮಾಡ್ತಾನೆ. ಏನೋ ಕೇಳ್ತಿರೋ ಕೇಳಿ ಅಂತಾನೆ. ಅದು ಕರ್ಣ ನನಗೆ, ಕರ್ಣ ಹತ್ರ ಬನ್ನಿ ಅಂತ ಕೇಳಿಸ್ಕೊಳ್ಳಿ, ಪಾನಿಪುರಿ ತಿನ್ನಬೇಕು ಅನ್ನಿಸ್ತಿದೆ ಅಂತಾಳೆ ಸಾಹಿತ್ಯ. ಏನಂದ್ರಿ ಇನ್ನೊಂದು ಸಲ ಹೇಳಿ ಅಂತಾನೆ ಕರ್ಣ. ಪಾನಿಪುರಿ ತಿನ್ನಬೇಕು ಅನ್ನಿಸ್ತಿದೆ, ಆದರೆ ಆಗುತ್ತೆ ಅನ್ನಿ, ಇಲ್ಲ ಅಂದರೆ ಇಲ್ಲ ಅನ್ನಿ, ಅದಕ್ಕೆ ಯಾಕೆ ನಾಟಕ ಮಾಡ್ತಿದ್ದೀರಾ, ನೀವು ಕೊಡ್ಸಲ್ಲ ಅಂತ ನನಗೆ ಗೊತ್ತು, ಸುಮ್ಮನೆ ಬಿದ್ಕೊಳ್ಳಿ ಅಂತ ಸಾಹಿತ್ಯ ಮಲಗ್ತಾಳೆ. ಆಗ ಕರ್ಣ, ಸಾಹಿತ್ಯ ಫಸ್ಟ್ ಟೈಮ್ ಅವಳ ಆಸೆ ನನ್ನ ಹತ್ರ ಹೇಳ್ಕೊತಿದ್ದಾರೆ, ಅವ್ರ ಮನಸ್ಸಲ್ಲಿರೋದನ್ನು ಹೇಳ್ಕೋಬೇಕು ಅನ್ನಿಸ್ತಿದೆಯಲ್ಲ, ಇಷ್ಟು ಚಿಕ್ಕ ಆಸೆನಾ ಪಾನಿಪುರಿ ತಿನ್ನಬೇಕು ಅನ್ನೋದು ಅಂತ ಯೋಚನೆ ಮಾಡಿ ನೀವು ಅದಕ್ಕಿಂತ ದೊಡ್ಡ ಆಸೆ ಕೇಳಬೇಕು ತಾನೇ ಅಂತಾನೆ ಕರ್ಣ. ನನಗೆ ಅದಕ್ಕಿಂತ ದೊಡ್ಡ ಆಸೆ ಏನೂ ಇಲ್ಲ, ನಿಮಗೆ ಕೊಡ್ಸೋಕ್ಕಾಗಲ್ಲ ಅಂತ ಗೊತ್ತು ಬಿಡಿ ಅಂತಾಳೆ ಸಾಹಿತ್ಯ. ಕರ್ಣ ಇಲ್ಲ ಅನ್ನೋ ಮಾತೇ ಇಲ್ಲ, ನಡೀರಿ ಕೊಡಿಸ್ತೀನಿ, ಅದನ್ನ ಎಬ್ಬಿಸ್ತೀನಿ, ಅವನಿಗೆ ಈ ಥರ ಜಾಗ ಎಲ್ಲ ಚೆನ್ನಾಗಿ ಗೊತ್ತಿರುತ್ತೆ ಆಯಿತಾ ಅಂತಾನೆ ಕರ್ಣ. ಕರ್ಣ ಇಡೀ ಮನೆಯವ್ರನ್ನ ಕರ್ಸ್ಬಿಡಿ, ಅವರಿಗೆಲ್ಲ ನನ್ನ ಆಸೆ ನೋಡಿ ಆಡ್ಕೊಂಡು ನಗಾಡಲಿ, ಆಗ ನಿಮಗೆ ಸಂತೋಷ ಅಲ್ವಾ ಅಂತಾಳೆ ಸಾಹಿತ್ಯ. ಏನು ಮಾಡಬೇಕು ಅಂತ ನೀವೇ ಹೇಳಿ, ಅದನ್ನೇ ಮಾಡೋಣ ಅಂತಾನೆ ಕರ್ಣ. ನಂತರ ಇಬ್ಬರು ಡೋರ್ ಓಪನ್ ಮಾಡಿ ರೂಮಿಂದ ಹೊರಗಡೆ ಬರ್ತಾರೆ. ಆಗ ಕೆಲಸದವಳನ್ನು ನೋಡಿ ಅಯ್ಯೋ ಅಂತ ಅಡ್ಡ ನಿಂತ್ಕೋತಾರೆ. ಅವರು ಹೋದ್ಮೇಲೆ ನಿಧಾನಕ್ಕೆ ಹಾಲ್ಗೆ ಬರ್ತಾರೆ. ಏನು ರೀ ನಮ್ಮ ಮನೇಲಿ ನಾನೇ ಕಳ್ಳನ ಥರ ಓಡಾಡೋ ಹಾಗೆ ಮಾಡಿಬಿಟ್ರಿ, ಆಫ್ಟರ್ ಆಲ್ ಪಾನಿಪುರಿಗೆ ಇದೆಲ್ಲ ಬೇಕಾ ಅಂತಾನೆ ಕರ್ಣ. ಆಗಲ್ಲ ಅಂದರೆ ನಡೀರಿ ಮಲ್ಕೊಳ್ಳೋಣ ಅಂತಾಳೆ ಸಾಹಿತ್ಯ. ನಡೀರಿ ನಡೀರಿ ಅಂತ ಹೊರಗಡೆ ಬಂದು ಅಂತೂ ಗೇಟ್ ಹತ್ರ ಬಂತು.
ಅಂತ ಸೆಕ್ಯೂರಿಟಿ ಗೊರಕೆ ಹೊಡೆಯೋದನ್ನು ನೋಡಿ ಸಿಟ್ಟಿಂದ ಎಬ್ಬಿಸ್ತೀನಿ ಅಂತ ಕರ್ಣ ಹೇಳ್ತಾನೆ. ಬೇಡ, ಬನ್ನಿ ಹೋಗೋಣ ಅಂತ ಸಾಹಿತ್ಯ ಹೋಗ್ತಾಳೆ. ಈಚೆ ಭರತ್ ಮಲಗಿ ನಿದ್ರೆ ಮಾಡ್ತಿರುವಾಗ ಅರುಂಧತಿ ಬಂದು ಅವನ ಕೆನ್ನೆನ ಮುಟ್ಟಿ, ಎಂಥ ತಾಯಿ ನಾನು, ಎಲ್ಲರ ಎದುರುಗಡೆ ನನಗೆ ನಿನಗೆ ಪ್ರೀತಿ ತೋರಿಸೋ ಅವಕಾಶನೇ ಇಲ್ಲ. ನೀನು ಚಿಕ್ಕ ಹುಡುಗ ಆಗಿಂದಾಗಿಂದಲೂ ಹೀಗೆ ಆಗ್ತಿದ್ದೆ ಅಲ್ವಾ ಭರತ್? ಎಲ್ಲದಕ್ಕೂ ಕರ್ಣ ಕರ್ಣ ಅಂತ ನನ್ನ ಸವತಿ ಮಗನ ಎತ್ತಿ ಮೆರೆಸೋ ಅನಿವಾರ್ಯ ಬಂದಾಗೆಲ್ಲ ನಿನ್ನ ದೂರನೇ ಇಟ್ಬಿಟ್ಟೆ ಅಂತಾಳೆ. ಈಚೆ ಕರ್ಣ ಸಾಹಿತ್ಯ ರೋಡಲ್ಲಿ ನಡ್ಕೊಂಡು ಬರ್ತಾ, ಕರ್ಣ ವಾತಾವರಣ ಎಷ್ಟು ಚೆನ್ನಾಗಿದೆ ಅಲ್ವಾ, ಈಗ ನೋಡಿ ರಸ್ತೆನೂ ನಿದ್ರೆ ಮಾಡಿ ನಿಶ್ಚಿಂತೆಯಿಂದ ಮಲಗಿದೆ ಅನ್ನಿಸ್ತಿದೆ. ತಂಗಾಳಿ, ಈ ಬೆಳದಿಂಗಳು, ಈ ನಿಶಬ್ದ ಅಂತ ಸಾಹಿತ್ಯ ಹೇಳುವಾಗ, ಈ ಬೀದಿ ನಾಯಿಗಳು, ನೈಟ್ ಪೊಲೀಸರು, ಕುಡ್ದು ಅಲ್ಲಾಡ್ತಿರೋ ಹುಡುಗರು ತುಂಬ ಚೆನ್ನಾಗಿದೆ ಸಾಹಿತ್ಯ ಅಂತಾನೆ ಕರ್ಣ. ಬರೀ ಕೆಟ್ಟದಷ್ಟೇ ಕಾಣಿಸುತ್ತಲ್ವ ನಿಮಗೆ, ಈಗ ನನಗೆ ಪಾನಿಪುರಿ ಕೊಡಿಸ್ತಿರೋ ಇಲ್ವಾ ಅಂತಾಳೆ ಸಾಹಿತ್ಯ. ಸಾಹಿತ್ಯ ಒಂದು ನಿಮಿಷ ಇರಿ ಅಂತ ಕರ್ಣ ಅರ್ಧ ಓಪನ್ ಆಗಿರೋ ಅಂಗಡಿ ಹತ್ರ ಬಂದು ಸರ್ ಸರ್ ಅಂತಾನೆ. ನಂತರ ಒಬ್ಬ ಮಲಗಿರೋದನ್ನು ನೋಡಿ ಅವನ ಎಬ್ಬಿಸಿ ಪಾನಿಪುರಿ ಬೇಕಾಗಿತ್ತು ಅಂತಾನೆ. ಇಷ್ಟೊತ್ತಲ್ಲಿ ಯಾವ ಪಾನಿಪುರಿ, ಎಷ್ಟು ಟೈಮು ಅಂತಾನೆ ಅವನು. ಕಸ್ಟಮರ್ಸ್ ಕೇಳಿದರೆ ಕೊಡಬೇಕು ಅಲ್ವಾ ಅಂತ ಕರ್ಣ ಅಂದಾಗ, ಸರಿ ಎಷ್ಟು ಬೇಕಾಗಿತ್ತು ಅಂತಾನೆ. ಎಷ್ಟು ಕೊಡ್ತೀರೋ ತಿಂತೀನಿ ಅಂತಾನೆ ಕರ್ಣ. 10 ನಿಮಿಷ ಬಂದೆ ಮಾಡ್ಕೊಂಡು ಬರ್ತೀನಿ ಅಂತ ಅಂಗಡಿಯವ ಆಚೆ ಹೋಗ್ತಾನೆ. ಸಾಹಿತ್ಯ ಬನ್ನಿ ಅಂತ ಕರ್ಣ ಕರೀತಾನೆ. ಏನು ಕರ್ಣ ಅಂತಾಳೆ ಸಾಹಿತ್ಯ. ಕರ್ಣ ರಾಜೇಂದ್ರ ಪ್ರಸಾದ್ ತಾಕತ್ ಮೇಲೆ ಪ್ರಶ್ನೆ ಮಾಡಿದ್ರಿ ಅಲ್ವಾ, ಅಲ್ಲಿ ಮಲಗಿರೋ ಪಾನಿಪುರಿ ಅಂಗಡಿಯವನ್ನ ಎಬ್ಬಿಸಿ ಪಾನಿಪುರಿ ಹಾಕ್ಕೊಡು ಅಂತ ಹೇಳಿದ್ದೀನಿ, ಎಷ್ಟು ತಿಂತೀರೋ ತಿನ್ಕೊಳ್ಳಿ ಹೋಗಿ ಅಂತಾನೆ ಕರ್ಣ. ನನಗೆ ಇಲ್ಲಿ ಪಾನಿಪುರಿ ತಿನ್ನೋಕೆ ಇಷ್ಟ ಇಲ್ಲ ಅಂತಾಳೆ. ನಂತರ ಈಚೆ ಕಡೆ ಪಾನಿಪುರಿನ ತಂದು ಇಡ್ತಾರೆ. ಪಾನಿಪುರಿನ ಇದೇ ಥರ ಲೊಕೇಶನಲ್ಲಿ ತಿನ್ನಬೇಕು, ಆವಾಗಲೇ ಮಜಾ ಇರೋದು ಅಂತಾಳೆ ಸಾಹಿತ್ಯ. ಈಗ ಈ ಲೊಕೇಶನ್ನು, ಇಮೋಷನು, ಸಿಚುವೇಶನು ಎಲ್ಲ ಪರ್ಫೆಕ್ಟ್ ಆಗಿದೆಯಾ ಅಂತಾನೆ ಕರ್ಣ. 100% ಪರ್ಫೆಕ್ಟ್ ಆಗಿದೆ ಅಂತಾಳೆ ಸಾಹಿತ್ಯ. ನನ್ನ ನಿದ್ದೆ ಎಲ್ಲ ಹಾಳಾಯಿತು ಅಂತಾನೆ ಅಂಗಡಿಯವ. ನಂತರ ಸಾಹಿತ್ಯ ಪಾನಿಪುರಿ ಯಾರು ಜಾಸ್ತಿ ತಿಂತಾರೆ ನೋಡೋಣ, ಗೆಲ್ಲೋದು ನಾನೇ ಅಂತಾಳೆ. ನಾನೇ ಗೆಲ್ಲೋದು ಅಂತಾನೆ ಕರ್ಣ. ನಂತರ ಇಬ್ಬರು ಪಾನಿಪುರಿನ ಪೈಪೋಟಿಯಲ್ಲಿ ತಿಂತಿರ್ತಾರೆ. ಈಚೆ ಅರುಂಧತಿ ಹೆತ್ತ ತಾಯಿ ಪ್ರೀತಿ ನಿನಗೆ ತೋರ್ಸೋಕ್ಕಾಗಲೇ ಇಲ್ಲ ಕಣೋ, ನನ್ನ ಕ್ಷಮಿಸ್ತೀಯಲ್ಲವ ಭರತ? ಮಗ ಮಲಗಿರ್ಬೇಕಾದ್ರೆ ಹೆತ್ತ ತಾಯಿ ಬಂದು ನಿನ್ನ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ಗೊತ್ತಾ ಅಂತ ಹೇಳೋದು ಈ ಜಗತ್ತಲ್ಲಿ ಯಾವ ತಾಯಿಗೂ ಬೇಡ. ಹೌದು, ಈ ಪರಿಸ್ಥಿತಿ ನಾನೇ ತಂದ್ಕೊಂಡಿದ್ದು. ಆ ಕರ್ಣನ ಮುಂದೆ ಇಟ್ಕೊಂಡು ನಿನ್ನ ದೂರ ಮಾಡಿದ್ದು ನಾನೇ ಭರತ್. ಆ ನನ್ನ ಸವತಿ ಮಗ ಕರ್ಣ ಮುಖ್ಯ, ನೀನೆಲ್ಲ ಅಂತ ನಾಟಕ ಆಡಿದ್ದು ನಾನೇ. ಆದರೆ ಹಾಗೆ ಮಾಡದೆ ನನಗೆ ಬೇರೆ ದಾರಿ ಇತ್ತಾ ಹೇಳು? ನಾನು ಈ ಮನೇನ ಕಂಟ್ರೋಲ್ಗೆ ತಗೋಬೇಕಿತ್ತು. ಈ ಮನೆ ಆಸ್ತಿ ಸಂಪತ್ತು ಎಲ್ಲದಕ್ಕೂ ನೀನೇ ವಾರಸುದಾರ ಆಗಬೇಕು ಅಂತ ಕಣೋ ಇದನ್ನೆಲ್ಲ ಮಾಡಿದ್ದು. ಇದನ್ನು ಬಿಟ್ಟು ನನಗೆ ಬೇರೆ ಯಾವ ದಾರಿನೂ ಇರಲಿಲ್ಲ ಕಣೋ. ನಾನು ಇಲ್ಲಿವರೆಗೆ ಏನೇನು ಮಾಡಿದ್ದೀನಿ, ಏನು ಮಾಡ್ತೀನೋ ಅದೆಲ್ಲವೂ ನಿನ್ನ ಒಳ್ಳೆಯದಕ್ಕೆ ಭರತ್. ನಿನ್ನ ಭವಿಷ್ಯ ಚೆನ್ನಾಗಿರಬೇಕು ಅಂತ ನಾನು ನಿನ್ನ ದೂರ ಇಟ್ಟೆ ಕಣೋ. ಯಾವಾಗಲೂ ಹೇಳ್ತಿದ್ರು ಆಯಿ, ನನ್ನ ಮೊಮ್ಮಗಂಗೆ ಎಲ್ಲ ಸಿಗಬೇಕು, ಎಲ್ಲದಕ್ಕೂ ಇಂಪಾರ್ಟೆಂಟ್ ಅವನೇ ಆಗಿರಬೇಕು ಅಂತ. ಆದರೆ 100% ನಿಜ ಭರತ್. ಹೌದು, ಈ ಮನೆಯಲ್ಲಿ ನಿನಗೆ ಅನ್ಯಾಯ ಆಗ್ತಿದೆ ಅಂತಾಳೆ ಅರುಂಧತಿ. ನನಗೇನು ಅನ್ಯಾಯ ಆಗ್ತಿದೆ ಅಮ್ಮ ಅಂತಾನೆ ಭರತ್. ಆಗ ಶಾಕ್ನಿಂದ ಅರುಂಧತಿ ಭರತ್ನ ತಿರುಗಿ ನೋಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.